KN ರಾಜಣ್ಣಗೂ ಕೂಡ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಹೆಂಡತಿ ಮಕ್ಕಳನ್ನ ಬಿಟ್ಟು ಕಾವಿ ಹಾಕೊಂಡು ಬನ್ನಿ, ಮಠ ಕೊಡ್ತೇನೆ ಅಂತ. ಈಗಾಗಲೇ ಇನ್ನು ಸಾಯೋವರೆಗೆ ಸ್ವಾಮೀಜಿ ಆಗೋದಿದ್ರೆ ಪೀಠ ಬಿಟ್ಟು ಕೊಡ್ತೇನೆ. ರಾಜಣ್ಣಗೆ ಓಪನ್ ಚಾಲೆಂಜ್ ಹಾಕಿದ್ದಾರೆ ಚಂದ್ರಶೇಖರನಾಥ ಸ್ವಾಮೀಜಿಯವರು. ಸ್ವಾಮೀಜಿಗಳಿಗೆ, ಮಠಾಧೀಶರಿಗೆ ಅವಮಾನವನ್ನ ಮಾಡಿದ್ರು ರಾಜಣ್ಣ ಅವರು. ಮಠ ಬಿಡಿ ಅಂದ ಮಂತ್ರಿಯಿಂದ ಗುರು ಸಮೂಹಕ್ಕೆ ಈಗಾಗಲೇ ಮತ್ತೆ ಅವಮಾನ ಕೂಡ ಆಗಿದೆ. ಬೆವರು ಸುರಿಸದೆ ಜೀವನ ಮಾಡುವವರು ಸ್ವಾಮೀಜಿಗಳು ಅಂತ ಹೇಳಿ ರಾಜಣ್ಣ ಅವರು ಹೇಳಿರ್ತಾರೆ. ಸ್ವಾಮೀಜಿಗಳು ಬೆವರು ಸುರಿಸಲ್ಲ, ನೆರಳಿನಲ್ಲೇ ಇರ್ತಾರೆ ಅಂತ ಇನ್ನು ರಾಜಣ್ಣ ಅವರು ಹೇಳಿರ್ತಾರೆ. ಡಿಕೆಶಿಗೆ ಸಿಎಂ ಪಟ್ಟ ಏನು ಬಿಟ್ಕೊಡಿ ಅಂತ ಹೇಳಿ ಸ್ವಾಮೀಜಿ ಮೇಲೆ ಗರಂ ಆಗಿದ್ರು KN Rajanna ಅವರು. ಸ್ವಾಮೀಜಿಗಳೇ, ನೀವೇಕೆ ಸಚಿವ ರಾಜಣ್ಣ ಕಂಡ್ರೆ ಹೆದರ್ತೀರಿ? ರಾಜ್ಯದ ಪ್ರಭಾವಿ ಮಠಾಧೀಶರುಗಳು ಪವರ್ ಇಷ್ಟೇನಾ ಹಾಗಾದ್ರೆ? ಸ್ವಾಮೀಜಿಗಳೇ, ಮಠಾಧೀಶರೇ, ಎಲ್ಲಿ ಹೋಯ್ತು ನಿಮ್ಮ ಪವರ್? ಪೀಠಾಧಿಪತಿಗಳೇ, ನೀವು ಬೆವರು ಸುರಿಸದೆ ಜೀವನವನ್ನ ನಡೆಸ್ತಿದ್ದೀರಾ ಹಾಗಾದ್ರೆ? ಮಂತ್ರಿ ರಾಜಣ್ಣ ಸನ್ಯಾಸತ್ವಕ್ಕೆ ಏನು ಅವಮಾನ ಮಾಡಿದ್ರು, ನೀವೇನಾದ್ರೂ ಒಪ್ಕೋತೀರಾ ಇದ್ರ ಬಗ್ಗೆ? ರಾಜ್ಯದಲ್ಲಿನ ಗುರುಪೀಠಗಳಿಗೆ ಸರ್ಕಾರದಿಂದ ಇಷ್ಟೇನಾ ಬೆಲೆ? ಸ್ವಾಮೀಜಿಗಳ ಪಾದಪೂಜೆ ಮಾಡು ರಾಜಕಾರಣಿಗಳೇ, ರಾಜಣ್ಣ ಹೇಳಿದ್ದು ಏನಾದ್ರೂ ಸರಿನಾ?
ಮತ್ತೆ ಚಂದ್ರಶೇಖರ್ ಸ್ವಾಮೀಜಿ ಅವ್ರು
ಯಾವ ಸ್ವಾಮಿ ರೀ? ಬಹಳ ಜನ ಅವರ ದೇಶದಲ್ಲಿ ಸ್ವಾಮಿಗಳು.
ಮತ್ತೆ ಅವ್ರು ರಿಯಾಕ್ಷನ್ ಕೊಟ್ಟಿದ್ದಾರೆ.
ಏನಂತ?
ಈಗ ಅದೇ ಒಂದು 10 ಎಕರೆ ಜಮೀನು ಕೊಟ್ಟು ಮಠನೂ ಮಾಡಿಕೊಡ್ತೀವಿ, ರಾಜಣ್ಣವರು ಎಲ್ಲ ಮನೆ ಇದು.
ಇದು ಒಳ್ಳೆ ಸಲಹೆ ಮಾಡಿದ್ದಾರೆ, ಗೊತ್ತಾಯ್ತಾ? ಒಳ್ಳೆ ಸಲಹೆ ಇದೆ. ಸಲಹೆ ಏನಾದ್ರು ನಾನು ಪರಿಶೀಲನೆ ಮಾಡ್ತೀನಿ. ಒಳ್ಳೆ ಸಲಹೆ ಇದೆ. ಯಾಕೆಂದರೆ ಯಾವ ಬೆವರು ಸುರಿಸದೆ ಜೀವನ ಮಾಡೋದು ಅಂತಂದರೆ ಆ ಸ್ವಾಮಿಗಳು ನಮಗೆ ಒಂದೆಂಥ ಮಾರ್ಗದರ್ಶನ ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆಗಳು.
ಬಿಟ್ಕೊಡ್ತೀವಿ, ಬರಲಿ, ಕಾವಿ ಹಾಕ್ಕೊಂಡು ಬರಲಿ, ಬಿಟ್ಕೊಡ್ತೀವಿ. ಒಂದು ದಿವ್ಸಕ್ಕಾದ್ರೆ ಒಂದು ದಿವಸಕ್ಕೆ, ಒಂದು ತಿಂಗ್ಳಿಗಾದ್ರೆ ಒಂದು ತಿಂಗಳಿಗೆ, ಒಂದು ವರ್ಷಕ್ಕಾದ್ರೆ ಒಂದು ವರ್ಷಕ್ಕೆ, ಜೀವನ ಪರ್ಯಂತರ ಅವನು ಕಾವಿ ಹಾಕ್ಕೊಂಡಿದ್ರೆ ಬಿಟ್ಕೊಡ್ತೀವಿ.
ಓಕೆ, ಇದು ಆಹ್ವಾನನ ಓಪನ್ ಚಾಲೆಂಜಾ?
Open challenge. ಯಾರನ್ನೂ ಮೆಚ್ಚೋದಕ್ಕೇನಲ್ಲ, ಬಿಟ್ಕೊಡ್ತೀವಿ, ಬರಲಿ, ಕಾವಿ ಹಾಕ್ಕೊಂಡು ಬರಲಿ, ಬಿಟ್ಕೊಡ್ತೀವಿ. ಒಂದು ದಿವ್ಸಕ್ಕಾದ್ರೆ ಒಂದು ದಿವಸಕ್ಕೆ, ಒಂದು ತಿಂಗ್ಳಿಗಾದ್ರೆ ಒಂದು ತಿಂಗಳಿಗೆ, ಒಂದು ವರ್ಷಕ್ಕಾದ್ರೆ ಒಂದು ವರ್ಷಕ್ಕೆ, ಜೀವನ ಪರ್ಯಂತರ ಅವನು ಕಾವಿ ಹಾಕ್ಕೊಂಡಿದ್ರೆ ಬಿಟ್ಕೊಡ್ತೀವಿ.
ಓಕೆ, ಇದು ಆಹ್ವಾನನ ಓಪನ್ ಚಾಲೆಂಜಾ?
Open challenge. ಯಾರನ್ನೂ ಮೆಚ್ಚೋದಕ್ಕೇನಲ್ಲ.